ನಮಸ್ಕಾರ ಸ್ನೇಹಿತರೆ, ಇವತ್ತು ಕೇಂದ್ರದ BJP ನೇತೃತ್ವದ ಮಾನ್ಯ ಪ್ರಧಾನಮಂತ್ರಿ ಮೋದಿಯವರ ಸರ್ಕಾರ ಇವತ್ತು ಕರ್ನಾಟಕದ ಜನರಿಗೆ ಇವತ್ತು ಮಹಾ ಮೋಸವನ್ನು ಮಾಡ್ತಾ ಇದೆ. ಇವತ್ತು ನಮಗೆ ಕೇಂದ್ರ ಸರ್ಕಾರ ಕಡಿಮೆ ತೆರಿಗೆ ಪಾಲು ಕೊಡ್ತಾ ಇದೆ. ಕೆಲವರು ಹೇಳ್ತಾರೆ ಕರ್ನಾಟಕ ಮುಂದುವರೆದ ರಾಜ್ಯ ಆಗಿರೋದ್ರಿಂದ ತೆರಿಗೆ ಪಾಲನ್ನು ಕಡಿಮೆ ಕೊಡ್ತಾ ಇದ್ದಾರೆ ಅಂತ. ಆದರೆ ಕೇಂದ್ರ ಸರ್ಕಾರ ನಮಗೆ ಕಡಿಮೆ ತೆರಿಗೆ ಪಾಲು ಕೊಡ್ತಿದೆ ಅನ್ನೋದಾದರೆ ನಮ್ಮ ಹಾಗೆ ಮುಂದುವರೆದಿರುವಂಥ ಗುಜರಾತ್ಗೆ ಕೂಡ ಕಡಿಮೆ ತೆರಿಗೆ ಪಾಲು ಕೊಡಬೇಕಿತ್ತಲ್ಲ, ಹೌದು ತಾನೆ? ಆದರೆ ನೀವೇ ನೋಡಿ, 2018ರಿಂದ 2022-23ನೇ ಇಸ್ವಿವರೆಗೂ ಗುಜರಾತ್ ಕೇಂದ್ರ ಸರ್ಕಾರಕ್ಕೆ ಸಂಗ್ರಹಿಸಿಕೊಟ್ಟಿರುವ ತೆರಿಗೆ 7,39,000 ಕೋಟಿ. ಅಂದರೆ 18ರಿಂದ 2023ರವರೆಗೂ 7,39,000 ರೂಪಾಯಿ ಕೋಟಿ. ಆದರೆ ಅದೇ ನಮ್ಮ ಕರ್ನಾಟಕ ಇದೇ ಅವಧಿಯಲ್ಲಿ ಅಂದರೆ 2018ರಿಂದ 2022-23ನೇವರೆಗೆ ಕೇಂದ್ರಕ್ಕೆ ಸಂಗ್ರಹಿಸಿಕೊಟ್ಟಿರುವಂಥ ತೆರಿಗೆ 14,04,000 ಕೋಟಿ. 14,04,000 ಕೋಟಿ ಅಂದರೆ ಗುಜರಾತ್ಗಿಂತ ಎರಡು ಪಟ್ಟು ಹೆಚ್ಚಿಗೆ ತೆರಿಗೆನ ನಾವು ಇವತ್ತು ಕೇಂದ್ರಕ್ಕೆ ಕೊಟ್ಟಿದ್ದೇವೆ. ಇದೇ ಅವಧಿಯಲ್ಲಿ ಕೇಂದ್ರ ಗುಜರಾತಿಗೆ ವಾಪಸ್ ಕೊಟ್ಟಿರೋ ತೆರಿಗೆ ಪಾಲು 1,51,1,000. ಗುಜರಾತ್ಗಿಂತ ಎರಡು ಪಟ್ಟು ಜಾಸ್ತಿ ತೆರಿಗೆ ಸಂಗ್ರಹಿಸಿಕೊಟ್ಟಿರುವಂಥ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅಂದರೆ ಕನಿಷ್ಠ ಆದರೆ ಎರಡು ಪಟ್ಟಾದರೂ ನಮಗೆ ಒಂದು ಅವರು ತೆರಿಗೆ ಪಾಲನ್ನು ನೀಡಬೇಕಿತ್ತು. ಆದರೆ ಇವತ್ತು ಕೇಂದ್ರ ಸರ್ಕಾರ ನಮಗೆ ಕೊಟ್ಟಿರುವಂಥ ತೆರಿಗೆ ಪಾಲು ಎಷ್ಟು ಅಂತಂದರೆ ಕೇವಲ 1,56,000 ಕೋಟಿ ರೂಪಾಯಿ ಮಾತ್ರ ನಮಗೆ ಕೊಟ್ಟಿದ್ದಾರೆ. ಇದರರ್ಥ ಇಲ್ಲಿ ಏನಿದು ಮಾರ್ಜಾಲಿ ನ್ಯಾಯವನ್ನು ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಮೋದಿಯವರ ಸರ್ಕಾರ ನಮ್ಮ ಕರ್ನಾಟಕದ ಮೇಲೆ ಪ್ರಯೋಗ ಮಾಡ್ತಾ ಇದೆ. ಗುಜರಾತಿಗೆ ಫುಲ್ ಸಪೋರ್ಟ್ ಮಾಡ್ತಾರೆ, ನಮಗೆ ಮಾತ್ರ ಈ ಥರ ಅನ್ಯಾಯ ಮಾಡ್ತಾರೆ. ಇದಕ್ಕೆ ನಾವು ಉತ್ತರ ಹೇಗೆ ಕೊಡಬೇಕು? ನಮ್ಮ ಕರ್ನಾಟಕ ಜನತೆ ನೀವೇ ತೀರ್ಮಾನ ಮಾಡಿ. ಯಾಕಂದರೆ ನಮ್ಮ ತೆರಿಗೆ ಹಣ ನಮ್ಮದೇ ರಾಜ್ಯಕ್ಕೆ ಬರ್ತಾ ಇಲ್ಲ, ನಮ್ಮ ರಾಜ್ಯದ ಅಭಿವೃದ್ಧಿಗೆ ಬಳಸಲಿಕ್ಕೆ ಅವಕಾಶ ಇಲ್ಲ ಅಂದರೆ ಇಂತಹ ಸರ್ಕಾರ ಮತ್ತು ಇಂತಹ ಪ್ರಧಾನಿ ಮತ್ತೆ ಪುನರಾಯ್ಕೆ ಆಗಬೇಕಾ ಅನ್ನೋದ್ರ ಬಗ್ಗೆ ನೀವೇ ಯೋಚಿಸಿ ತೀರ್ಮಾನ ಮಾಡಿ.